ಮೀನರಾಶಿಯವರಿಗೆ ನಾವು ನೋಡೋದಾಯಿತು ಅಂತಾದರೆ ನೋಡಿ, ಮೀನರಾಶಿಯವರಿಗೆ ಆರನೇ ಸ್ಥಾನದಲ್ಲಿ ಕುಜ ಮತ್ತು ಕೇತುವಿನ ಯೋಗ, ವ್ಯಯಸ್ಥಾನದಲ್ಲಿ ರಾಹು, ಇದೊಂಥರ ವಿಶಿಷ್ಟವಾಗಿರುವಂತಹ ಯೋಗ. ಈ ಯೋಗದಲ್ಲಿ ಏನಾಗ್ತದೆ ಕೇಳಿದ್ರೆ, ಆರನೇ ಸ್ಥಾನ ಹೊಟ್ಟೆ ಭಾಗವನ್ನ ತೋರಿಸುವಂತಹ ಒಂದು ಸ್ಥಾನ. ಈ ಸ್ಥಾನದಲ್ಲಿ ಹೊಟ್ಟೆಗೆ ಸಂಬಂಧವಾಗಿರುವಂತಹ ಒಂದಷ್ಟು ಅನಾರೋಗ್ಯಗಳು, ತೊಂದರೆಗಳು ಅನ್ನುವಂಥದ್ದು ಉಂಟಾಗಿ ತನ್ಮೂಲಕ ವ್ಯಯಸ್ಥಾನದಲ್ಲಿ ರಾಹು ಇರೋದನ್ನು ಆರೋಗ್ಯ ಸಂಬಂಧವಾಗಿರುವಂತಹ ಆರ್ಥಿಕ ವ್ಯಯ, ಅಂದರೆ ಸಮಸ್ಯೆ ಅನ್ನುವಂಥದ್ದು ಅಷ್ಟಾಗಿ ಇಲ್ಲದಿದ್ರೂ ಕೂಡ ಆ ಸಮಸ್ಯೆ ಹೆಚ್ಚಾಗಿದೆಯೇನೋ ಅನ್ನುವಂಥ ಒಂದು ಭಾವನೆಯಲ್ಲಿ ಬೇಡದೇ ಇರುವಂತಹ ಟೆಸ್ಟ್ಗಳು, ಬೇಡದೇ ಇರುವಂತಹ ಟ್ರೀಟ್ಮೆಂಟ್ಗಳೆಲ್ಲ ಆಗಿ ಒಂದಷ್ಟು ಆರ್ಥಿಕವಾಗಿ ವ್ಯಯ ಆಗುವಂತಹ ಸಾಧ್ಯತೆ ಮೀನರಾಶಿಯವರಿಗೆ ಕಾಣಸಿಗತ್ತೆ. ಯಾಕೋ ಈ ಒಂದು 15 ದಿವಸದಿಂದ ನೋಡಿದ್ರೆ, 15 ದಿವಸದಿಂದ ಇನ್ನೊಂದು 20-25 ದಿವಸಗಳ ಕಾಲದವರೆಗೆ ಮೀನರಾಶಿಯವರಿಗೆ ಇರುವಂತಹ ಒಂದು ಯೋಗ ಸೋಮಾರಿತನವನ್ನು ಹೆಚ್ಚಾಗಿ ತಂದುಕೊಡುವಂತಹ ಒಂದು ಸಾಧ್ಯತೆ. ಯಾವ ಕೆಲಸವನ್ನು ಮಾಡಬೇಕು ಅಂತ ಹೋದ್ರೂ ಕೂಡ ಒಂದು ರೀತಿ ನಿರುತ್ಸಾಹ, ಉತ್ಸಾಹನೇ ಇಲ್ಲ, ನಾಳೆ ಮಾಡೋಣ, ನಾಳೆ ಮಾಡೋಣ ಇದನ್ನ, ಅಥವಾ ನಾಡಿದ್ದು ಮಾಡೋಣ, ಆಚೆ ನಾಡಿದ್ದು ಮಾಡೋಣ ಅಂತ ಹೇಳಿ, ಅಥವಾ ಇದನ್ನ ಮಾಡೋದು ಬೇಡ ಅಂತ ಅವರಲ್ಲಿ ದೇಹದಲ್ಲಿದ್ದಂತಹ ಉತ್ಸಾಹ ಎಲ್ಲೋ ಕುಂದಿದೆ ಅನ್ನುವಂಥ ರೀತಿಯಲ್ಲಿ ಕಾಣಸಿಗತ್ತೆ ಮೀನರಾಶಿಯವರಿಗೆ. ಹಾಗಾಗಿ ಮೀನರಾಶಿಯವರು ಸ್ವಲ್ಪ ಉಭಯತತ್ವದ ರಾಶಿ, ಅಂದರೆ ಅವರಿಗೆ ಸ್ಥಿರವಾಗಿರುವಂತಹ ನಿರ್ಧಾರವನ್ನು ತಗೋತಾರೆ, ಅಥವಾ ಯಾವಾಗಲೂ ಅವರು ತುಂಬ ಚರವಾಗಿ ಇರ್ತಾರೆ, ಬದಲಾವಣೆ ಅವರು ಒಂದು ರೀತಿ ಚಂಚಲ ಸ್ವಭಾವದವರು ಅಂತ ಕೂಡ ಹೇಳಲಿಕ್ಕಾಗಲ್ಲ. ಪೂರ್ಣವಾಗಿ ಅವರು ಇದೇ ರೀತಿ ಇರ್ತಾರೆ ಅಂತಲೂ ಹೇಳೋದಿಕ್ಕಾಗಲ್ಲ. ಮೀನಿನಲ್ಲಿ ನಾವು ಹೋಲಿಕೆ ಮಾಡಿ ನೋಡಿದಾಗ ಮೀನು ಯಾವಾಗಲೂ ಒಂದು ಕಡೆ ಇರಲ್ಲ, ಒಂದು ಕಡೆ ಸಂಚಾರವನ್ನು ಮಾಡ್ತಾನೆ ಇರುತ್ತೆ. ಆದರೆ ಒಂದೇ ಕಡೆ ನಿಂತ್ಕೊಳ್ಳೋ ಅಂತ ಒಂದು ಸ್ವಭಾವವೂ ಕೂಡ ಇದೆ ಮೀನಿಗೆ, ಒಂದೇ ಕಡೆ ಅದು ಇರಬೇಕು ಅಂತ. ಇದು ಎರಡರ ಒಂದು ಕಾಂಬಿನೇಷನ್. ಮತ್ತೆ ಯೋಚನೆಯಲ್ಲೂ ಹಾಗೆ, ಯಾವಾಗಲೂ ಒಂದು ಯೋಚನೆಯನ್ನ ಮಾಡ್ತಾರೆ, ಆ ಯೋಚನೆಗೆ ಅವರು ಬದ್ಧರಾಗಿರ್ತಾರೆ ಅಂತ ಹೇಳೋದಕ್ಕೂ ಆಗಲ್ಲ. ಆ ಯೋಚನೆಯನ್ನ ಬದಲಾವಣೆಯನ್ನು ಕೂಡ ಮಾಡ್ತಾ ಇರ್ತಾರೆ, ಅವ್ರ ನಿರ್ಧಾರವನ್ನು ಬದಲಾವಣೆ. ಅದರ ಜೊತೆಗೆ ಅವರಿಗೆಲ್ಲ ಒಂದು ಕಡೆ ಸೋಮಾರಿತನ, ಬೇಡದೇ ಇರುವಂತಹ ಆರೋಗ್ಯ ಸಮಸ್ಯೆಗಳು ಬಂದು ತನ್ಮೂಲಕ ಹಣ ವ್ಯಯ ಆಗುವಂಥ ಸಾಧ್ಯತೆಗಳು. ಮತ್ತೆ ರಾಹು ಯಾವಾಗಲೂ ಇಲ್ಯೂಷನ್ ಅನ್ನು ಕೊಡ್ತಾನೆ, ಭೋಗಭಾಗ್ಯಕ್ಕೆ ಪ್ರೇರಣೆಯನ್ನು ಕೊಡ್ತಾನೆ. ಆದ ಕಾರಣ ಬೇಡದೇ ಇರುವಂತಹ ಭೋಗಭಾಗ್ಯ ಮಾಡಲಿಕ್ಕೆ ಹೋದರೆ, ಅದರಲ್ಲೂ ವಿಶೇಷವಾಗಿ ಯಾವುದಾದ್ರೂ ದುಶ್ಚಟಗಳಿದ್ರೆ ಅದರಲ್ಲಿ ಹಣ ವ್ಯಯ ಆಗುವಂಥ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಿದೆ. ಹಾಗಾಗಿ ಯಾವುದಾದ್ರೂ ಎಲ್ಲಾದರೂ ಒಂದು ರೀತಿ ಹಣವನ್ನು ವ್ಯಯ ಮಾಡ್ಬೋದು ಅಥವಾ ಹಣವನ್ನು ಹಾಕಿ ಆಡುವಂಥ ಯಾವ್ದಾದ್ರು ಜೂಜು ಇತ್ಯಾದಿ ವ್ಯವಹಾರಗಳಿತ್ತು ಅಂತಂದರೆ ಅಲ್ಲಿ ನಿಮಗೆ ಸ್ಪಷ್ಟವಾಗಿ ಆರ್ಥಿಕ ಲಾಸ್ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸುತ್ತೆ. ಹಾಗಾಗಿ ದುಶ್ಚಟಗಳೇನಾದ್ರು ಇತ್ತು ಅಂತಂದರೆ, ದುಸ್ಸಹವಾಸಗಳಿಂದ ಏನಾದ್ರು ಹಣ ವ್ಯಯ ಆಗುವಂಥ ಸ್ಪಷ್ಟವಾಗಿರುವಂಥ ಯೋಗ ಇದೆ. ಅದೆಲ್ಲ ನಿಮಗಿಲ್ಲ ಅಂತಂದರೆ ನೀವು ತುಂಬ ಸೇಫ್ ಆಗಿದ್ದೀರಾ. ಇದ್ದ ಪಕ್ಷದಲ್ಲಿ ನಿಮಗೆ ಆ ಸಂಬಂಧವಾಗಿ ಆರ್ಥಿಕ ವ್ಯಯ ಅನ್ನೋದು ಉಂಟಾಗತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ಬೇಡದೇ ಇರುವಂತಹ, ಇಲ್ಲದೇ ಇರುವಂತಹ ಕಾಯಿಲೆಗಳಿಗೆ ಹೋಗಿ ಸುಮ್ಮನೆ ಟ್ರೀಟ್ಮೆಂಟ್ ತಗೊಂಡು, ಅದೇ ರೀತಿ ಇನ್ನೇನೋ ಬೇಡದೇ ಇರುವಂಥ ಟೆಸ್ಟ್ಗಳನ್ನು ಮಾಡಿಸ್ಕೊಂಡು ಆರೋಗ್ಯವನ್ನು ಹಾಳು ಮಾಡಿಕೊಂಡು ಸಣ್ಣ ಪುಟ್ಟ ಸುಮ್ಮನೆ ಫುಡ್ ಇನ್ಫೆಕ್ಷನ್ ಆಗಿದ್ದಕ್ಕೆ ಹೊಟ್ಟೆಯೆಲ್ಲ ಬೆಳೆದಿರುವಂಥ ದೊಡ್ಡ ದೊಡ್ಡ ಸ್ಕ್ಯಾನಿಂಗ್ಗಳು ಏನೋ ಇದೆ ಅಂತೆಲ್ಲ ಮಾಡುವಂಥ ಒಂದು ಸಾಧ್ಯತೆಗಳು ಮೀನರಾಶಿಯವರಿಗೆ ಒದಗಿ ಬರುತ್ತೆ. ನಿಮಗೆ ಆರೋಗ್ಯದ ಸಮಸ್ಯೆ ಬಂತು ಅಂತಂದರೆ ಒಂದಲ್ಲ ಎರಡು ಕಡೆ ಇದಕ್ಕೆ ಬೇಕಾಗಿರುವಂತಹ ರೀತಿಯಲ್ಲಿ ಒಂದು ಚಿಕಿತ್ಸೆಯನ್ನು ಸರಿಯಾಗಿರುವಂತಹ ವೈದ್ಯರ ಬಳಿ ಇದನ್ನು ತೋರಿಸಿ ನೀವು ಮಾರ್ಗದರ್ಶನವನ್ನು ತಗೊಳ್ಳಿ. ಒಂದಲ್ಲ ಎರಡು ಕಡೆ ಎರಡನೇ ಒಪಿನಿಯನ್ ಆದರೂ ತಗೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಆರ್ಥಿಕ ನಷ್ಟ ಉಂಟಾಗುವಂತಹ ಸಾಧ್ಯತೆಗಳು ಕಾಣಸಿಗುತ್ತೆ. ಒಟ್ಟಾರೆ ಮೀನರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳು ಬರಬಹುದು. ಅದರಿಂದ ಹಣವ್ಯಯ ಹೆಚ್ಚಾಗಿ ಕಾಣಿಸ್ಬೋದು. ದುಶ್ಚಟಗಳಿಂದ, ದುಸ್ಸಹವಾಸಗಳಿಂದ ಹಣವ್ಯಯ ಹೆಚ್ಚಾಗಿ ಕಾಣಿಸ್ಬೋದು. ಅದು ಬಿಟ್ಟರೆ ಕೆಲಸದ ವಿಚಾರದಲ್ಲಿ ಮಧ್ಯಮವಾಗಿರುವಂಥ ಇರುವಂತಹ ಪ್ರಗತಿಯನ್ನು ಇರುವಂತಹ ರೀತಿಯಲ್ಲೇ ಒಂದು ನಡ್ಕೊಂಡು ಹೋಗುವಂಥ ಸಾಧ್ಯತೆ. ಕೌಟುಂಬಿಕವಾಗಿ ಸುಖ ಶಾಂತಿ ಮಧ್ಯಮವಾಗಿದೆ. ಒಟ್ಟಾರೆ ಒಂದು 60-70 ಭಾಗದಷ್ಟು ಶುಭ ಫಲಗಳನ್ನು, ಒಂದು 40-50 ಭಾಗದಷ್ಟು ಒಂದು ಆರೋಗ್ಯ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ ಅಶುಭ ಫಲಗಳನ್ನು ನಿರೀಕ್ಷಣೆಯನ್ನ ಮೀನರಾಶಿಯವರು ಮಾಡ್ಬೋದಾಗಿದೆ. ಮೀನರಾಶಿಯವರಿಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.